ಹಿಂದೂ ಹಿತರಕ್ಷಣಾ ವೇದಿಕೆ ಕಾರ್ಯಕರ್ತರ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸ್ ದಸ್ತಗಿರಿ. ಹನ್ನೆರಡು ಗೋವುಗಳ ರಕ್ಷಣೆ, ಒಂದು ವಾರದೊಳಗೆ ಆರೋಪಿಗಳನ್ನು ಬಂಧಿಸದಿದ್ದರೆ ಉಗ್ರ ಪ್ರತಿಭಟನೆ ಎಚ್ಚರಿಕೆ. ಅಕ್ರಮವಾಗಿ ಗೋ ಸಾಗಾಟ ಮಾಡುತ್ತಿದ್ದ ವಾಹನವನ್ನು ಹಿಂದೂ ಹಿತರಕ್ಷಣಾ ವೇದಿಕೆಯವರು ಖಚಿತ ಮಾಹಿತಿಯ ಆಧಾರದ ಮೇಲೆ ಪೊಲೀಸರ ಸಹಕಾರದಿಂದ ಹಿಡಿದು ಹನ್ನೆರಡು ಗಿರಿತಳಿಯ ಹಸುಗಳನ್ನು ರಕ್ಷಿಸಿರುವ ಘಟನೆ ಸಕಲೇಶಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಈ ಕುರಿತು ಹಿಂದೂ ಹಿತರಕ್ಷಣಾ ವೇದಿಕೆ ಶಿವು ಮಾತನಾಡಿ, ತಡರಾತ್ರಿ ಸುಮಾರು ಎರಡು ಗಂಟೆ ಸುಮಾರಿಗೆ ಕೆಎ ನಲವತ್ತಾರು ಎರಡು ಐದು ಏಳು ಐದು ನಂಬರ್ನ ಪಿಕಪ್ ವಾಹನದಲ್ಲಿ ಅಕ್ರಮವಾಗಿ ಹಸುಗಳನ್ನು ಸಾಗಿಸುತ್ತಿದ್ದಾರೆಂಬ ಮಾಹಿತಿ ಖಚಿತಪಡಿಸಿಕೊಂಡು ಸಕಲೇಶಪುರ ನಗರ ಪೊಲೀಸ್ ಠಾಣೆಗೆ ತಿಳಿಸಿದ್ದೇವೆ. ನಂತರ ಪೊಲೀಸರು ದೋಣಿಗಲ್ ಸಮೀಪದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನವನ್ನ ತಡೆದು ಹನ್ನೆರಡು ಹಸುಗಳು ವಾಹನವನ್ನ ಚಾಲಕ ತಪ್ಪಿಸಿಕೊಂಡು ತಲೆಮರೆಸಿಕೊಂಡಿದ್ದಾರೆ. ಎಲ್ಲ ಹಸುಗಳು ಗಿರಿ ತಳಿಯವಾಗಿದ್ದು ಆರೋಗ್ಯವಾಗಿವೆ. ಅವುಗಳ ಕಿವಿಯಲ್ಲಿ ಗುರುತು ಚಿಹ್ನೆ ಇತ್ತು. ಗೋವುಗಳನ್ನು ನಿಲ್ಲಲು ಅಥವಾ ಕೂರಲು ಆಗದ ರೀತಿಯಲ್ಲಿ ತುಂಬಿ ಸಾಗಿಸಲಾಗುತ್ತಿತ್ತು. ಕಳೆದ ತಿಂಗಳಿನಲ್ಲಿಯೂ ಇದೇ ರೀತಿಯಾಗಿ ಸುಜುಕಿ ಬ್ರೆಜ್ಜಾ ವಾಹನದಲ್ಲಿ ನಾಲ್ಕು ಹಸುಗಳನ್ನು ಕಳ್ಳ ಸಾಗಣೆ ಮಾಡುತ್ತಿದ್ದವರನ್ನ ಪೊಲೀಸರ ಸಹಕಾರದಿಂದ ಪತ್ತೆ ಹಚ್ಚಿದ್ದೇವೆ ಎಂದರು. ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ಸಕಲೇಶಪುರದಿಂದ ಕೇರಳ ಹಾಗೂ ಮಂಗಳೂರು ಭಾಗಗಳಿಗೆ ಗೋಗಳ ಕಳ್ಳ ಸಾಗಣೆ ನಿರಂತರವಾಗಿ ನಡೆಯುತ್ತಿದೆ. ಆದರೆ ಈ ಕುರಿತು ಪೊಲೀಸರು ಗಂಭೀರವಾಗಿ ತನಿಖೆ ನಡೆಸುತ್ತಿಲ್ಲ. ಹಿಂದಿನ ಪ್ರಕರಣದಲ್ಲಿಯೂ ಆರೋಪಿಗಳು ಜಾಮೀನು ಪಡೆದು ಬಿಡುಗಡೆಯಾಗಿರುವುದರಿಂದ ಕಳ್ಳ ಸಾಗಾಣಿಕೆದಾರರಿಗೆ ಯಾವುದೇ ಭಯವಿಲ್ಲದಂತಾಗಿದೆ ಎಂದು ಆರೋಪಿಸಿದರು. ಇನ್ನು ವಶಕ್ಕೆ ಪಡೆದಿರುವ ಗೋವುಗಳನ್ನು ಅರಸೀಕೆರೆ ತಾಲೂಕಿನ ಬಾಣಾವರದಲ್ಲಿರುವ ಗೋಶಾಲೆಗೆ ಸಾಗಿಸಲಾಗಿದ್ದು, ವಶಪಡಿಸಿಕೊಂಡ ವಾಹನ ಮತ್ತು ಹಸುಗಳ ಕುರಿತು ಪ್ರಕರಣ ದಾಖಲಾಗಿದ್ದು, ನಗರ ಪೊಲೀಸ್ ಠಾಣೆಯಲ್ಲಿ ತನಿಖೆ ಮುಂದುವರೆದಿದೆ. ಒಂದು ವಾರದೊಳಗೆ ಆರೋಪಿಗಳನ್ನು ಬಂಧಿಸದಿದ್ದರೆ ಹಿಂದೂ ಹಿತರಕ್ಷಣಾ ವೇದಿಕೆ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಮುಂದಾಗಲಿದೆ ಎಂದು ಎಚ್ಚರಿಸಿದರು.
ತಡರಾತ್ರಿ ಎರಡು ಗಂಟೆ ಸುಮಾರಿಗೆ ಒಂದು ಹಾಸನ ಭಾಗದಿಂದ K A forty six two five seven five Eicher ವಾಹನದಲ್ಲಿ ಅಕ್ರಮವಾಗಿ ಗೋವುಗಳನ್ನು ಸಾಗಿಸ್ತಿರ್ತಕ್ಕಂಥ ಒಂದು ನಮಗೆ ಇನ್ಫಾರ್ಮೇಶನ್ ಬರುತ್ತೆ. ಆ ಮಾಹಿತಿಯನ್ನು ಖಚಿತಪಡಿಸಿಕೊಂಡು ನಾವು ಸಕಲೇಶಪುರ ನಗರ ಠಾಣೆ ಪೊಲೀಸರಿಗೆ ಮಾಹಿತಿ ನೀಡಿ ದೋಣಿಗಲ್ ಸಮೀಪ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗಾಡಿಯನ್ನು ಪೊಲೀಸರು ತಡೆದಿರ್ತಾರೆ. ಈಗ ಆ ವಾಹನದಲ್ಲಿ ಹಿಂಸಾತ್ಮಕವಾಗಿ ಸುಮಾರು ಹನ್ನೆರಡು ಗಿರ್ತಳಿಯ ಹೋರಿ ಮತ್ತೆ ಹಸುಗಳನ್ನ ತುಂಬಿ ತುಂಬಿರ್ತಾರೆ. ಇವತ್ತು ಆ ಹಸುಗಳನ್ನ ನೋಡಿದಾಗ ಯಾರು ಕೂಡ ಕಡಿಯಕ್ಕೆ ಕೊಡುವಂತ ಪ್ರಸಂಗ ಇಲ್ಲ. ಅದನ್ನ ಇವತ್ತು ಎಲ್ಲ ಹಸುಗಳಲ್ಲೂ ಕೂಡ ಕಿವಿಲಿ ವಾಲೆ ಇದೆ, ಹಾಗೆ ಅಚ್ಚುಕಟ್ಟಾಗಿ ಸಾಕಿರೋಂಥ ಹಸುಗಳ ತರ ಕಾಣ್ತಿದ್ದಾವೆ ನೋಡೋಕ್ಕೆ, ಹೋರಿಗಳ ತರ. ಇವತ್ತು ಈ ನಮ್ಮ ಸಕಲೇಶಪುರ ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿರಂತರವಾಗಿರುವಂತ ಕೇರಳ ಮತ್ತೆ ಮಂಗಳೂರು ಭಾಗಕ್ಕೆ ಗೋಹತ್ಯೆ ನಿರಂತರವಾಗಿ ಸಾಗಾಟ ನಡೀತಿದೆ. ಈ ಹಿಂದೆ ಕೂಡ ಕಳೆದ ಒಂದು ತಿಂಗಳ ಹಿಂದೆ ಒಂದು ಐಷಾರಾಮಿ ಬ್ರೀಜಾ ಕಾರ್ನಲ್ಲಿ ನಾಲ್ಕು ಗೋವುಗಳನ್ನ ಸಾಗಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಮಾರ್ನಹಳ್ಳಿ ಔಟ್ರ್ ಚೆಕ್ ಪೋಸ್ಟ್ನ ಸಮೀಪ ನಾವು ಪೊಲೀಸರಿಗೆ ಮಾಹಿತಿಯನ್ನು ನೀಡಿ ಒಂದು ಬ್ರೀಜಾ ಕಾರು ಕೂಡ ಸಿಕ್ಕಿರುತ್ತೆ. ಇದರಲ್ಲೂ ಕೂಡ ಅಕ್ರಮವಾಗಿ ಕೈಕಾಲು ಕಟ್ಟಿ ನಾಲ್ಕು ಸಕಲೇಶಪುರ ಭಾಗದಿಂದ ನಾಲ್ಕು ಹಸುಗಳನ್ನ ಕಳ್ತನ ಮಾಡ್ತಾ ಮಾಡ್ಕೊಂಡು ಹೋಗ್ತಿರ್ತಕ್ಕಂಥದ್ದು ಕಂಡು ಬಂದಿದ್ರು ಸಹ ಗ್ರಾಮಾಂತರ ಠಾಣೆ ಪೊಲೀಸರು ಈ ಪ್ರಕರಣದಲ್ಲಿ ಯಾವುದೇ ರೀತಿ ಕಳ್ಳತನದ ಪ್ರಕರಣವನ್ನು ಸೇರಿಸದೆ ಕೇವಲ ಕೌಸಲ್ ಆಕ್ಟ್ ಅಂತ ಹೇಳ್ತಕ್ಕಂಥ ಒಂದು ಗೋಹತ್ಯೆ ಪ್ರತಿಬಂಧಕ ನಿರ್ಬಂಧದಡಿ ಪ್ರಕರಣ ದಾಖಲಿಸಿದ್ದಾರೆ. ಇವತ್ತು ಈ ಪ್ರಕರಣದಲ್ಲಿ ಎಲ್ಲ ಆರೋಪಿಗಳಿಗೆ ಬೇಗ ಬೇಲ್ ಸಿಗ್ತಿದೆ. ಹಂಗಾಗಿ ಪೊಲೀಸರು ಯಾರಿದ್ದಾರೆ ಇವತ್ತು ಈ ಎಲ್ಲ ವಾಹನಗಳಲ್ಲಿ ಗೋಕಳ್ಳರು ತಪ್ಪಿಸ್ಕೊಂಡು ಹೋಗಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಏನು ಹೊರಗಡೆ ನಿಂತು ನಿರೀಕ್ಷಣಾ ಜಾಮೀನನ್ನು ಪಡ್ಕೋತಿದ್ದಾರೆ. ಅದಕ್ಕೆ ಪೊಲೀಸರಿಗೆ ಅವರು ಪೊಲೀಸರ ಮೇಲೆ ಕಳ್ಳರಿಗೆ ಯಾವುದೇ ರೀತಿ ಭಯ ಇಲ್ಲ. ಹಂಗಾಗಿ ನಿರಂತರವಾಗಿ ಗೋಳ್ ಗೋಕಳ್ತನ ನಡೀತಿದೆ. ಇನ್ನು ಈ ನಿನ್ನೆ ಹಿಡಿದಿರ್ತಕ್ಕಂಥ ವಾಹನದ ನೋಡಿದಾಗ ಈ ವಾಹನ ವಾಹನವು ಈ ಹಿಂದೆ ಕೂಡ ನಾವು ಇದೇ ನಗರ ಠಾಣೆಯಲ್ಲಿ ಹಿಡಿದು ಪ್ರಕರಣ ದಾಖಲಿಸಿ ದಾಖಲಿಸಿರ್ತೀವಿ. ಆದ್ರೂ ಕೂಡ ಇವರಿಗೆ ಭಯ ಇಲ್ಲ ಅಂತ ಹೇಳ್ತಕ್ಕಂಥ ನೋಡ್ತಿದ್ರೆ ಈ ಒಂದು ದೊಡ್ಡ ದೊಡ್ಡ ಮಟ್ಟದ ಗೋ ಕಳ್ಳತನ ಮತ್ತೆ ಗೋಮಾಫಿಯಾದಲ್ಲಿ ದೊಡ್ಡ ಮಟ್ಟದ ಒಂದು ಸಂಚಿದೆ ಅಂತ ನನಗನ್ನಿಸ್ತಿದೆ. ಹಾಗೆ ಇನ್ನು ಒಂದು ವಾರ ಗಡುವಿನಲ್ಲಿ ಈ ಗೋ ನಗರ ಮತ್ತೆ ಗ್ರಾಮಾಂತರ ಠಾಣೆಯ ಎರಡೂ ಠಾಣೆಗಳಲ್ಲೂ ಕೂಡ ಯಾವ್ಯಾವ ಗೋ ಗೋಹತ್ಯೆಯಲ್ಲಿ ದಾಖಲಾಗಿರ್ತಂಥ ಪ್ರಕರಣಗಳು ಪೆಂಡಿಂಗ್ ಇರುತ್ತೆ, ಇದನ್ನೆಲ್ಲವನ್ನು ಕೂಡ ಕ್ಲಿಯರ್ ಮಾಡಬೇಕು. ಇಲ್ಲದಿದ್ರೆ ಇವತ್ತೇ ನಾವು ಮಧ್ಯಾಹ್ನ ಡಿವೈಎಸ್ಪಿ ಮತ್ತೆ ಎ ಸಿ ಅವ್ರನ್ನ ಭೇಟಿ ಆಗ್ತಿದೀವಿ. ಒಂದು ವಾರದೊಳಗೆ ಈ ಬ್ರೀದ.